ನಮ್ಮ ಇಲ್ಲಿ ಕ್ಷೇತ್ರದ ಶ್ರೀಕೃಷ್ಣ ಮುಖ್ಯಪ್ರಾಣ ಅನಂತರೇಶ್ವರ ದೇವರನ್ನು ಪ್ರಾರ್ಥಿಸುತ್ತಾ, ಪೇಜಾವರ ಸ್ವಾಮೀಜಿ ಮತ್ತು ಜಾರ್ಜ್ ಫರ್ನಾಂಡಿಸ್ರವನ್ನು ಸ್ಮರಿಸುತ್ತಾ ಹದಿನೈದು ನಿಮಿಷದ ಒಳಗೆ ಈ ಸಮಿತಿಯ ಸಂಸ್ಥಾಪಕನಾಗಿ ಮಾತನಾಡ್ತೇನೆ. ನನಗೆ ಈ ಕೀನೋಟ್ ಅಡ್ರೆಸ್ ಮಾತಾಡಬೇಕಾದ್ರೆ ನಮ್ಮ ಸಮಿತಿಯವರಿಗೆ ಗೊತ್ತಿದೆ, ಅದಕ್ಕೆ ನಾಲ್ಕು ಗಂಟೆ ಬೇಕು. But I restrict within fifteen minutes. ಈ ಇವತ್ತಿನ ದಿನ ಜಾರ್ಜ್ ಫರ್ನಾಂಡಿಸ್ರವರ ಹೆಸರಿನಲ್ಲಿ ಅವಾರ್ಡ್ ಸ್ವೀಕಾರ ಮಾಡಲಿಕ್ಕೆ ಬಂದಿದ್ದ ಗೌರವಾನ್ವಿತ ನ್ಯಾಯಮೂರ್ತಿ, ನಿವೃತ್ತ ಲೋಕಾಯುಕ್ತ ಶ್ರೀ ಸಂತೋಷ್ ಹೆಗ್ಡೆ ಅವರ ಹತ್ರ ಆಶೀರ್ವಾದ ಪಡೆಯುತ್ತಾ, ವೇದಿಕೆಯಲ್ಲಿರುವ ಸರಳ ಸಜ್ಜನಿಕೆಯ ನಮ್ಮ ಮೆಂಬರ್ ಆಫ್ ಪಾರ್ಲಿಮೆಂಟ್ ಆದ ಕೋಟ ಶ್ರೀನಿವಾಸ್ ಪೂಜಾರಿ ಅವರೇ, ಅಡಾನಿಯ ಸೌತ್ ಇಂಡಿಯಾ ಹೆಡ್ ಕಾರ್ಯನಿರ್ವಾಹಕ ಮತ್ತು ಅಧ್ಯಕ್ಷರು ಕಿಶೋರ್ ಆಳ್ವರವರೇ, ನನ್ನ ಫ್ರೆಂಡ್ ಒಂದು ನಿಮಿಷ ಐವನ್ ಡಿಸೋಜರವರೇ, ನಮ್ಮ ಬಹುಭಾಷಾ ಆಕ್ಟರ್ ಸುಮನ್ ತಲ್ವಾರ್ ಪೂಜಾರಿ ಅವರೇ, ನನ್ನ ಮಿತ್ರರು ಸಮಿತಿಯ only one adviser for this district of Captain Ganesh ಕಾರ್ಣಿಕ್ರವರೇ, ಅವರ ಹತ್ರ ಜ್ಞಾನದ ಭಂಡಾರ ಇದೆ. ಈ ಸಮಿತಿಯ ಮೂಲಕ ಮುಂಚಿ ಮುಂದೆ ಹೇಗೆ ಅವರ ಜ್ಞಾನದ ಭಂಡಾರ ಮುಂದೆ ಹೋಗ್ತದೆ ನಮಗೆ, it is we are waiting for it. ಅದೇ ಲೆಕ್ಕದಲ್ಲಿ ನಮ್ಮ ಸಮಿತಿಯ ಗೌರವಾನ್ವಿತ ಅಧ್ಯಕ್ಷರಾದ ನಿತ್ಯಾನಂದ್ ಕೋಟ್ಯಾನ್ನವರೇ, ಸಮಿತಿಯ ಗೌರವಾನ್ವಿತ ಕಾರ್ಯಾಧ್ಯಕ್ಷರಾದ ಹರೀಶ್ ಕುಮಾರ್ ಶೆಟ್ಟಿ ಅವರೇ, ಜನರಲ್ ಸೆಕ್ರೆಟರಿ ಅವರ ಸುರೇಂದ್ರ ಮೆಂಡನ್ರವರೇ, ಸಾರಿ ಸುರೇಂದ್ರ ಸಾಲ್ಯಾನ್ರವರೇ, ನಮ್ಮದು ಸುರೇಂದ್ರ ಮೆಂಡನ್ ಕೂಡ ಇದ್ದಾರೆ. ಹಾಗೆ ದಯಾಸಾಗರ್ ಚೌಡ್ರವರೇ, ಜಗದೀಶ್ ಅಧಿಕಾರಿ ಅವರೇ, ಮತ್ತು ಇಲ್ಲಿ ವೇದಿಕೆ ಕೆಳಗೆ ಬಂದಿರುವ ಎಲ್ಲ ನಮ್ಮ ತುಳುನಾಡಿನ ಗಣ್ಯರೇ, ಸಂತೋಷ್ ಹೆಗ್ಡೆಯವರ ಅಭಿಮಾನಿಗಳೇ, ಜಾರ್ಜ್ ಫರ್ನಾಂಡಿಸ್ರ ಅಭಿ ಅಭಿಮಾನಿಗಳೇ, ಮೊತ್ತ ಮೊದಲು ನಾನು ನ್ಯಾಯ ನನಗಂದರೆ I speak always in English. Kannada ನಾವು ಮುಂಬೈಲಿ ಮಾತಾಡೋದಿಲ್ಲ, ಆದರೆ ಇಲ್ಲಿ ಕ ತುಳು ಮಾಡಿದರೆ ಕೆಲವು ಕನ್ನಡದವರಿಗೆ ಕಷ್ಟ ಆಗ್ತದೆ, ಆದರೆ ನಾನು ಕನ್ನಡದಲ್ಲಿ ಮಾತಾಡ್ತೇನೆ.
ಸಂತೋಷ್ ಹೆಗಡೆ ಅವರ ಹತ್ರ ಮಾತನಾಡುವ ಮೊದಲು ನಮ್ಮ ಸಮಿತಿಯ ಮ್ಯಾನೇಜಿಂಗ್ ಕಮಿಟಿ ಮೀಟಿಂಗಲ್ಲಿ ಇವರಿಗೆ ಸಂತೋಷ್ ಹೆಗಡೆ ಅವರಿಗೆ ನಮ್ಮ ಜಾರ್ಜ್ ಫರ್ನಾಂಡಿಸ್ ಅವಾರ್ಡ್ ಕೊಡಬೇಕಂದ್ರೆ ಎಲ್ಲರೂ ಕ್ಲ್ಯಾಪ್ ಆಗಿ ಅದನ್ನು ಅವರನ್ನು ಓಕೆ ಮಾಡಿದರು. ಅಲ್ಲಿ ನಮ್ಮ ಸಮಿತಿ ಅಂದರೆ ಬೇರೆ ಬೇರೆ ಜಾತಿಯ ಅಧ್ಯಕ್ಷರು, ಪ್ರೊಫೆಷನ್ಸ್ ಇದ್ದರೆ ಇದ್ದಾರೆ. ಆದ್ದರಿಂದ ಹೇಳಿದ ಅವರಿಗೆ ಫೋನ್ ಮಾಡಿದಾಗ ಅವರು ಕೂಡ ಬಿದ್ದ ಒಳ್ಳೆಯ ಹೃದಯದಿಂದ ಅವರು ಒಪ್ಪಿಗೆ ಕೊಟ್ಟರು. ಸಂತೋಷ್ ಹೆಗಡೆ ಅವರ ಬಗ್ಗೆ ಇವರೆಲ್ಲ ಮಾತಾಡಿದರು, ನಾನು ಹೆಚ್ಚು ಮಾತಾಡಲಿಕ್ಕೆ ಆಗೋದಿಲ್ಲ, ಟೈಮ್ ಕೂಡ ಇಲ್ಲ. You know what is Justice Santosh Hegde. ಅವರು ಕೂಡ ನಮ್ಮ ಜಾರ್ಜ್ ಫೆರ್ನಾಂಡಿಸ್ರಾಗೆ very very straight forward, he don't care for anybody, whether is a prime minister or he is a chief minister. ಅವರ ಮಾತು ಒಂದೇ ನ್ಯಾಯ ಅಂತ ಅಂತ ಅದನ್ನು ಜೀವನದಲ್ಲಿ ಅವರು ಪಾಲನೆ ಮಾಡಿದ್ದಾರೆ. ಅದರಲ್ಲಿ ಅವರು ಕೂಡ ತುಂಬ ಕಾಂಟ್ರವರ್ಸಿ ಕೂಡ ಬಂದಿದ್ದರು, ನಿಮ್ಗೆ ಗೊತ್ತಿದೆ. ಆದರೂ ಅದನ್ನು ಲೆಕ್ಕ ಮಾಡದೆ ಅವರ ಕೆಲಸವನ್ನು ಮಾಡ್ತಾ ಇದ್ದರು. ಇದು ದೇಶಕ್ಕೆ ಒಂದು ಹೆಮ್ಮೆಯ ಸಂಗತಿ. ಆದ್ದರಿಂದ ಇವತ್ತಿನ ಈ award, I think so, George ಫೆರ್ನಾಂಡಿಸ್ರು ಸ್ವರ್ಗದಲ್ಲಿ ಇದ್ದರೂ ಕೂಡ ಈ ಅವಾರ್ಡ್ ನನ್ನ ಹೆಸರಿನಲ್ಲಿ ಜಸ್ಟಿಸ್ ಸಂತೋಷ್ ಹೆಗಡೆ ಅವರಿಗೆ ಕೊಟ್ಟಿದ್ರಂದ್ರೆ ಅವರಿಗೆ ಆತ್ಮದಲ್ಲಿ ತೃಪ್ತಿ ಆಗ್ತದೆ ಅಂತ ನಾನು ಹೇಳ್ತೇನೆ. ಅದೇ ಲೆಕ್ಕದಲ್ಲಿ ಎಲ್ಲರೂ ಬಂದಿದ್ದಾರೆ, ಅವರ ಪರಿಚಯ ಹೇಳಿದ್ದಾರೆ. ನಮ್ಮ specially M L A M P ಅವರು ಜಸ್ಟಿಸ್ ಸಂತೋಷ್ ಹೆಗಡೆ ಅವರು ಮಾತಾಡಿದಾಗ ಸ್ವಲ್ಪ ಮಾತಾಡಿ, ಎಷ್ಟು ಬೇಕಾದರೂ ಮಾತಾಡಿ, ನಮಗೆ ಅವರ ಮಾತನ್ನು ಸ್ವಲ್ಪ ಕೇಳಬೇಕಾಗ್ತದೆ. ಅವರ ಮಾತು ಅವಾಗ ನಾವು ನನ್ನ ನಂತರ ಅವರ ಒಳ್ಳೆದ ಹಾನರಿಂಗ್ ಸೆರೆಮನಿ ಆಗ್ತದೆ. ಸಭಿಕರು ಕೂಡ ನಿಲ್ಬೇಕಂತ ಕೇಳ್ತಾ ಇದ್ದೇನೆ. ಸಮಿತಿ ಹೇಗೆ ಹೇಗೆ ಸ್ಟಾರ್ಟ್ ಆಯ್ತು ಅಂದರೆ ಸರಿಯಾಗಿ ಕೇಳಿ. ಈ ಸಮಿತಿ ಪರಿಸರ ಪ್ರೇಮಿ ಸಮಿತಿ ಅಂದರೆ protect environment, support development industries, ನಿಮ್ಗೆ ಗೊತ್ತಾಯಿತು. ಆ ಫಾರ್ಮದಲ್ಲಿ ನಾವು ಹೋಗ್ತಾ ಇದ್ದೇವೆ. ಎರಡು ಸಾವಿರ ವರ್ಷದ ಮೊದಲು ಈ ಭಾಗದಲ್ಲಿ ಎಲೆಕ್ಟ್ರಿಸಿಟಿ ಇಲ್ಲವೇ ಇಲ್ಲ, ಹಳ್ಳಿಗಳಿಗೆ ಕರೆಂಟ್ ಹೋಗ್ತಾ ಇಲ್ಲ. ನಾಗಾರ್ಜುನ ಫುಲ್ ಸ್ವಿಂಗ್ನಲ್ಲಿ ಪವರ್ ಬಂದು two thousand ten, two thousand ಏಯ್ಟ್ನಲ್ಲಿ ಯಡಿಯೂರಪ್ಪರು ಕಿಶೋರ್ ಅವರಿಗೆ ಕಿಶೋರನ್ನು ಬೇಗ ಮಾಡಿ ಬೇಗ ಮಾಡಿ ಅಂತ ಸ್ಟಾರ್ಟ್ ಮಾಡಿದರು. ಆದರೆ ಅದು ಪೂರ್ಣ ಪ್ರಮಾಣದಲ್ಲಿ as a C M two thousand ಟೆನ್ನಲ್ಲಿ ಆದ ನಂತರ ನಮ್ಮ ಜಿಲ್ಲೆಯಲ್ಲಿ ನಿರಂತರ ಪವರ್ ಬಂತು. ಮಂಗಳೂರು ಸಿಟಿಗೆ ಫಾರ್ಟಿ ಪರ್ಸೆಂಟ್ ಪವರ್ ನಮ್ಮ ಉಡುಪಿಯಿಂದ ಹೋಗ್ತಾ ಇದೆ, ನಿಮಗೆ ಗೊತ್ತಿಲ್ಲ. That is near to the five hundred megawatt. Five hundred megawatt ಅಂದರೆ ರೈಟ್ ಸೈಡಿಗೆ ಆರು ಝೀರೋ ಹಾಕಿ ಅಷ್ಟು what power ನಮ್ಮ ಪಡುಬಿದ್ರಿಯಿಂದ ನಮ್ಮ ಬೆಂಗಳೂರು ಸಿಟಿಗೆ ಹೋಗ್ತಾ ಇದೆ. ಯಾರಿಗೂ ಗೊತ್ತಿಲ್ಲ, no publicity, it's a fact. ಅಂದರೆ ಆ ಕಾರ್ಖಾನೆಯದ್ದು ಅಡಾನಿ ಅಧ್ಯಕ್ಷರು ಇಲ್ಲೇ ಕೂತ್ಕೊಂಡಿದ್ದಾರೆ. ಅವರಿಗೆ ಇವತ್ತು ಅಹಮದಾಬಾದ್ ಹೋಗ್ಲಿಕ್ಕಿತ್ತು, ನಾನು ಹೇಳಿದೆ ನೀವು ಬಂದು ಹೋಗಿ ಅಂತ, ಅದು ಕೂಡ ಒಳ್ಳೆಯದು. ಅವರ ಎದುರಿನಲ್ಲಿ ಮಾತಾಡ್ತಾ ಇದ್ದೇನೆ.
ಹೋರಾಟ ಎಲ್ಲ ಆಯಿತು. ಎಲ್ಲ ಜಿಲ್ಲೆಯ ರಾಜಕಾರಣಿ B J P, Congress, J D S ಎಲ್ಲರೂ ಯಾವ ಈ ಒಂದು ಇಪ್ಪತ್ತೈದು ವರ್ಷದಿಂದ ಬೇ ಪವರ್ ಪ್ರಾಜೆಕ್ಟ್ ಬೇಡ ಅಂತ ಹೇಳಿದರು. ಆದರೂ ಕೂಡ ಪ್ರೈಮ್ ಮಿನಿಸ್ಟರ್ ಕೋ ನರಸಿಂಹರಾವ್ ನಮ್ಮ ಕೋಜೆಂಟ್ರಿಗೆ ಕೋಜೆಂಟ್ರಿಕ್ಸಿಗೆ ಫೌಂಡೇಶನ್ ಸ್ಟೋನ್ ಮಾಡುವಾಗ ರಾನ್ ಸಾಮರ್ಸ್ ಎಮ್ ಡಿ ಅವರ ರೈಟ್ ಹ್ಯಾಂಡ್ ನಮ್ಮ ಕಿಶೋರ್ ಆಳ್ವರ ಆ ಟೈಮ್ನಲ್ಲಿ ನಾಲ್ಕು ಸಾವಿರ ಕೋಟಿ ಪ್ರಾಜೆಕ್ಟ್ ಬೇಡ, ನಮ್ಮ ಪೇಜಾವರ ಸ್ವಾಮಿಗಳು ಅದನ್ನು ಬರಬಾರ್ದಂತ ಹಠ ಹಿಡಿದರು. Backed out project Cogentrix. Times of India headline, Cogentrix backed out from Udupi. ಅವರು ಒನ್ ಟ್ವೆಂಟಿ ಕ್ರೋರ್ ಬ್ಯಾಲೆನ್ಸ್ ಶೀಟ್ನಲ್ಲಿ ಖರ್ಚು ಮಾಡಿದರು. ಕಿಶೋರ್ ಅವರು ಆ ಟೈಮ್ನಲ್ಲಿ ಪಾಪ ಎಲ್ಲ ನಾಗಬಲಿಯಿಂದ ದೇವಸ್ಥಾನದಿಂದ ಒಳ್ಳೊಳ್ಳೆ ಸೋಷಿಯಲ್ ವರ್ಕ್ ಯಾರು ಬಂದ್ರ ಕೋಜೆಂಟ್ರಿಕ್ಸ್ ಅವರು ದಾನ ಮಾಡ್ತಾ ಹೋದರು. ಇದೆಲ್ಲ ಸಂಗತಿ ಗೊತ್ತಿದೆ ನಿಮಗೆ. ಆದರೂ ಕೂಡ ಪ್ರಾಜೆಕ್ಟ್ ಬರಲಿಲ್ಲ. ಆದರೆ ನಮ್ಮ ಸಮಿತಿ ಮುತುವರ್ಜಿ ತಗೊಂಡು ನಮಗೆ ಕೂಡ ಅಲ್ಲಿ ಒಂದು ದೇವರಂತ ಮನುಷ್ಯರು ನನ್ನ ಮಿತ್ರರು ಮುಂಚೆ ಜಾರ್ಜ್ ಫೆರ್ನಾಂಡಿಸ್ ಡಿಫೆನ್ಸ್ ಮಿನಿಸ್ಟರ್ ಆದರು, ಎನ್ ಡಿ ಎ ಕನ್ವೀನರ್ ಆದರು. Is A ಒಂದು ಒಂದು ಹೇಳಿದ್ರೆ ಎಲ್ಲ ಕೆಲಸ ಆಗ್ತದೆ ಗೊತ್ತಿದೆ. He was very close to prime minister also. ಅವರ ಹತ್ರ ವಿಚಾರ ಹೇಳಿದಾಗ ಸಮಿತಿದ್ದು, ನಿಮ್ಮ ಸಮಿತಿ ಒಂದೇ ನನಗೆ ಒಳ್ಳೆಯದು ಕಾಣ್ತದೆ, ಎಲ್ಲ ಸಮಾಜದ ಮುಖಂಡರನ್ನು ಮುಂಬೈಯಲ್ಲಿ ಹಾಕಿ ಒಂದು ಸಮಿತಿ ಮಾಡಿದ್ರಲ್ಲ, ಅದು ನನಗೆ ಹೆಮ್ಮೆ. ಅದಕ್ಕಾಗಿ ಒಂದು ಲೆಟರ್ ಕೊಟ್ಟರು ಅವರು ಡಿಫೆನ್ಸ್ ಮಿನಿಸ್ಟರ್ ಆದ ಸೆಕೆಂಡ್ ಟೈಮ್. ಇಂಗ್ಲೀಷ್ನಲ್ಲಿ ಹೇಳ್ತಾನೆ, ಫಸ್ಟ್ ಲೆಟರ್ ಡಿಫೆನ್ಸ್ ಮಿನಿಸ್ಟರ್ ಚೇರ್ನಲ್ಲಿ ಕೂತ್ಕೊಂಡು, ಡಿಯರ್ ಜಯಕೃಷ್ಣ, ಸಮಿತಿ ಕೊಟ್ಟದ್ದು as a founder, thank you very much for your congratulation letter. I look forward your continuous support in our endeavour to deliver your commitments to make India strong and secure ಅಂತ. ನಿಮ್ಮಂಥ ಸಮಿತಿ ಈ ದೇಶಕ್ಕೆ ಒಳ್ಳೆ ಕೆಲಸ ಮಾಡಬೇಕು, ನಿಮ್ಮ ಎರಡು ಜಿಲ್ಲೆಯ ಸಮಸ್ಯೆ ನಿವಾರಣೆ ಮಾಡಬೇಕು, ಅದಕ್ಕೆ ನಾನು ಸಮರ್ಥನಾಗಿ ನಿಮಗೆ ಸಪೋರ್ಟ್ ಮಾಡ್ತೇನೆ ಅಂತ ಹೇಳಿದರು. ಆ ನಿಯಂತ್ರಣಕ್ಕೆ ನಮ್ಮ ಕುದುರೆಮುಖ ಬಂದಾಗುವಾಗ ಇಪ್ಪತ್ತು ವರ್ಷ ಎಕ್ಸ್ಟೆನ್ಷನ್, ಕ್ಯಾಬಿನೆಟ್ ಎಕ್ಸ್ಟೆನ್ಷನ್ ನಮ್ಮ ಸಮಿತಿ ತಂದು ಹತ್ತು ಸಾವಿರ ಜನರ ರ್ಯಾಲಿ ಮಾಡಿ ಎಲ್ಲ ದೊಡ್ಡದಾದ I want sir ಅವರಿಗೆಲ್ಲ ಗೊತ್ತಿದೆ, ಶ್ರೀನಿವಾಸ್ ಕೂಡ ಶ್ರೀನಿವಾಸ್ ಪೂಜಾರಿ ಅವರಿಗೆ ಗೊತ್ತಿದೆ. ಇಂಪಾಸಿಬಲ್ ವರ್ಕ್ ಅನ್ನು ಪಾಸಿಬಲ್ ಮಾಡಿದ ದೇಶದಲ್ಲಿ ಒಂದೇ ಒಂದು ಎನ್ ಜಿ ಒ ಅಂದ್ರೆ ಜಯಶ್ರೀಕೃಷ್ಣ ಪರಿಸರ ಪ್ರೇಮಿ ಸಮಿತಿ. ಅದಕ್ಕೆಲ್ಲ ಸಮರ್ಥನೆ ಕೊಟ್ಟವರು ನೀವು. ಎಲ್ಲರೂ ಒಂದು ವಿರೋಧ ಮಾಡುವಾಗ ನಾವು ನದಿಯ ವಿರೋಧವಾಗಿ ಪ್ರೆಷರ್ನಲ್ಲಿ ಈ ಈ ಮಾಡಿದ ಈ ಸಮಿತಿ. ಅದೇ ಲೆಕ್ಕದಲ್ಲಿ Mangalore ಏರ್ಪೋರ್ಟ್ ನೈಟ್ ಲ್ಯಾಂಡಿಂಗ್ ಇರಲಿಲ್ಲ. ಆವಾಗ George Fernandes as a defence ಮಿನಿಸ್ಟರನ್ನು ಈ ಏರ್ ಇಡೀ ಏರ್ಪೋರ್ಟ್ನ ಸುತ್ತಾಡಿಸಿ ನೋಡಿ, you are next to Vajpayee. Vajpayee ಅಂದರೆ ಆವಾಗ ಅವರು ಪ್ರೈಮ್ ಮಿನಿಸ್ಟರ್. ಇದನ್ನು ನೀವು ಮಾಡಲೇಬೇಕು night landing. It is a ರಿಪೋರ್ಟ್ನಲ್ಲಿ ಬರ್ತದೆ, Mangalore airport is located on the hill top, ಆಗುದಿಲ್ಲ. ನಾ ಹೇಳ್ತೇನೆ, ನೀವು ಹಾಂಗ್ಕಾಂಗಿಗೆ ಹೋಗಿದ್ದೀರಲ್ಲ, ನಾನು ಕೂಡ ಹೋಗಿದ್ದೇನೆ, ಅಲ್ಲಿ ಹೇಗೆ ಲ್ಯಾಂಡ್ ಆಗ್ತದೆ, ಟೆಕ್ನಾಲಜಿ ಇದೆ ಮಾಡಿ. ಜಾರ್ಜ್ ಫರ್ನಾಂಡಿಸ್ ಒಂದು ಟೈಮ್ ಕೇಳೋ ಹಾಗೆ ಸಿವಿಲ್ ಏವಿಯೇಷನ್ ಮಿನಿಸ್ಟರ್ಗೆ ಫೋನ್ ಮಾಡಿದರು, ರಾಜೀವ್ ಪ್ರಸಾದ್ ರೂಡಿ ಅವರ ಸೆಕ್ರೆಟರಿ ಫೋನ್ ಮಾಡಿದ್ರು, ಮತ್ತೆ ಮಾತಾಡಿದರು ಅಲ್ಲೇ ಮ್ಯಾಂಗ್ಳೂರ್ ಏರ್ಪೋರ್ಟ್ನಲ್ಲಿ. ಟೈಮ್ ಕೇಳಿ, ಸರ್ ನೀವು ಹೇಳಿದ ದಿನ ಯಾವುದೇ ಕೆಲಸ ಆಗಲಿ ವ್ಯಾಪಾರದಲ್ಲಿ ನಾನು ಬರ್ತೇನೆ ಡೆಲ್ಲಿಗೆ. ಅವರ ಡಿಫೆನ್ಸ್ ಮಿನಿಸ್ಟರ್ ಕ್ಯಾಬಿನಲ್ಲಿ ಕರೆದು ಈ ಕೆಲಸ ಆಗಬೇಕಂತೇಳಿ ಅದು ಆಯಿತು. ರನ್ವೇ ಇನ್ಸ್ಪೆಕ್ಷನ್ಗೆ ಆಸ್ ಎ ಡಿಫೆನ್ಸ್ ಮಿನಿಸ್ಟರ್ ಎರಡು ಸಲ ಬಂದಿದ್ರು. ದೊಡ್ಡ ಕೆಲಸ. First night landing international airport ಬಂತಲ್ಲ, ಆ ದಿವಸ ಕಾರ್ಯಕ್ರಮದಲ್ಲಿ ಎಲ್ಲ ಅತಿಥಿಗಳು ಇದ್ದಿದ್ರು. ರೈಟ್ ಸೈಡಲ್ಲಿ ನಾನು ಕೂತ, ರೈಟ್ ಸೈಡ್ ವೀರಪ್ಪ ಮೊಯ್ಲಿ ಅವರು, ಸೆಂಟ್ರಲ್ನಲ್ಲಿ ನಾನು, ಲೆಫ್ಟ್ ಸೈಡ್ನಲ್ಲಿ ನಮ್ಮ ರಾಮದಾಸ್ ಪೈ, ಎಲ್ಲರೂ ಇದ್ದಿದ್ರು. ಹೆಸರು ಹೇಳಿದ್ದು ಖಾಲಿ ಜಯ ಶ್ರೀಕೃಷ್ಣ ಪರಿಸರ ಪ್ರೇಮಿ ಸಮಿತಿ. ಇದು ಈ ನೈಟ್ ಲ್ಯಾಂಡಿಂಗ್ ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ ಇವರು ಕೆಲಸ ಮಾಡಿದ್ದಾರೆ. Because actually ಮಾಡಿದ ಜಾರ್ಜ್ ಆದರೂ it is true ಅವರ ಸಮಿತಿ. ನಿಮ್ಮ ನಾಲೆಜ್ಗೆ ಹೇಳ್ತಾ ಇದ್ದೇನೆ. ಈಗ ಮತ್ತೊಂದು ಕೆಲಸ ಅಂದರೆ ಮ್ಯಾಂಗ್ಳೂರ್ ಬ್ಯಾಂಗ್ಳೂರ್ ರೈಲ್ ಲಿಂಕ್ ಎಲ್ಲ ರಾಜಕಾರಣಿಯವರಿಗೆ ಗೊತ್ತಿದೆ. ಜಾರ್ಜ್ ಫರ್ನಾಂಡಿಸ್ ಡಿಫೆನ್ಸ್ ಮಿನಿಸ್ಟರ್ ಇರುವಾಗ ಜಾರ್ಜ್ ಸರಿಗೆ ಹೇಳಿದೆ, ಹದಿನ ಇದು I am talking about two thousand two, ಅದಕ್ಕಿಂತ ಮುಂಚೆ fourteen years Mangalore Bangalore rail link ಹದಿನಾಲ್ಕು ವರ್ಷ ಆಪರೇಷನ್ ಇಲ್ಲ, because it was in a meter gauge. ಅದನ್ನು ಒಂದು ಇಂಟರ್ನ್ಯಾಷನಲ್ ಪಾಲಿಸಿ ಆಯಿತು, ಬ್ರಾಡ್ ಗೇಜ್. ಬ್ರಾಡ್ ಗೇಜ್ ಅಂದರೆ ರೈಲ್ವೆ ಬೇಕನ್ ಇಂಟರ್ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ನಲ್ಲಿ ಎಲ್ಲ ವರ್ಲ್ಡ್ ಅದೇ ಸೈಜ್ನಲ್ಲಿ ಹೋಗಬೇಕು, ಇದರಲ್ಲಿ ಅದು ಬರೋದಿಲ್ಲ ಗುಡ್ಸ್ ಗುಡ್ಸ್. ಆ ಲೆಕ್ಕದಲ್ಲಿ ಜಾರ್ಜ್ ಸರಿಗೆ ಹೇಳಿದೆ, ನೀವು ಎಂತ ಹೇಳಿದೆ, ಆರ್ಗ್ಯುಮೆಂಟ್ ತುಂಬ ಆಯಿತು, ರೆಪ್ರೆಸೆಂಟೇಷನ್ ತುಂಬ ಆಯಿತು. ಆಗ ರೈಲ್ವೆ ಮಂತ್ರಿಯವರು ಜಾರ್ಜ್ ಫರ್ನಾಂಡಿಸ್ರ ಪಾರ್ಟಿಯ ಅಧ್ಯಕ್ಷರೇ ನಿತೀಶ್ ಕುಮಾರ್ ಅವರು ರೈಲ್ವೆ ಮಂತ್ರಿ. ವೆರಿ ಇಂಟ್ರೆಸ್ಟಿಂಗ್. ಜಾರ್ಜ್ ಅಂದರೆ George was a fearless man. ನನಗೆ ಹೇಳಿ, ಜಯಕೃಷ್ಣ ನೀನು ನನ್ನ ಹತ್ರ ಮಾತಾಡುವ ಯಾವುದು ಫಿಯರ್ ನಿನ್ನ ಹತ್ರ ಇಡಬೇಡ, you talk whatever you want. What he I said, sir, the only one port of Karnataka located in Mangalore, surprisingly and shockingly not connected by rail to its capital. How you can expect state and nation development ಅಂತ ಡಿಫೆನ್ಸ್ ಮಿನಿಸ್ಟರ್ ಟೇಬಲ್ನಲ್ಲಿ ಗುದ್ದಿಬಿಟ್ಟೆ. ಅವರು ನೋಡಿದ್ರು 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 ಇಮಿಡಿಯೇಟ್ ಅವರ ಸೆಕ್ರೆಟರಿ I S N ಕರೆದು ನಿತೀಶ್ ಕುಮಾರ್ ಫೋನ್ ಮಾಡಿದ್ರು. Very long, it is all, it is a public document ನಾವು ಕೊಟ್ಟದ್ದು, ನೀವು ಆಸ್ ಎ ಆರ್ ಟಿ ಆಗಿ ಎಲ್ಲ ನಿಮಗೆ ಫೈಲ್ನಲ್ಲಿ ಸಿಗ್ತದೆ. ಆದರೆ ನಾವು because of the N G O ಅಷ್ಟು ಪಬ್ಲಿಸಿಟಿ ಬರೋದಿಲ್ಲ, ಆದರೆ ಇಲ್ಲಿ ಪೇಪರ್ನಲ್ಲೇ ಬಂದಿದೆ, ಇದು ನೀವು ನೋಡಿದ ಕತೆ. ಇಲ್ಲಿದ್ರೆ ಪ್ರ ಈ ಕಾಂಗ್ರೆಸ್ B J P D J D S ಎಂತ ಮಾರ ಜಯ ಶ್ರೀಕೃಷ್ಣ ಪರಿಸರ ಪ್ರೇಮಿ ಹೇಳ್ತಾರೆ, ನಮ್ಮ ವಿರುದ್ಧ ಏನೇನು ಮಾಡಲಿಕ್ಕೆ ಪ್ರಯತ್ನ ಮಾಡೋದು ಆಗಲಿಕ್ಕೆ ಸಾಧ್ಯವೇ ಇಲ್ಲ. Because whatever we wrote in the document it it is the truth. ಯಾರು ಚಾಲೆಂಜ್ ಮಾಡಲಿ ಇಷ್ಟರವರೆಗೆ ಮಾಡಲಿಲ್ಲ, ಮಾಡಿದ್ರೆ ಸತ್ಯ ಇದೆ ಅಲ್ಲ. ನಮ್ಮ ಯಾವ ಜಾರ್ಜ್ ಫರ್ನಾಂಡಿಸ್ ಹೆಸರಿನಲ್ಲಿ ನಾವು ಸಮಿತಿ ಮಾಡಿದ್ದೇವೆ, it's a fact. ಆ ಲೆಕ್ಕದಲ್ಲಿ ನಿಮಗೆ ಒಂದು ಹೇಳ್ ಹೇಳ್ತಾ ಹೇಳ್ತಾ ತುಂಬ ಇದೆ. ಈ ಏಳು ಸಾವಿರದ ಇಸ್ವಿ ಮೊದಲೇ ನ್ಯಾಷನಲ್ ಹೈವೇ ಅದನ್ನು ಹೇಗೆ ಆಗಬೇಕಂತ ಪ್ರೊಫೆಸರ್ ಶಂಕರ್ ಇಲ್ಲಿ ಇದ್ದಾರೆ. ನಮ್ಮ ಮಂಗಳೂರಿಂದ ಬೈಂದೂರುವರೆಗೆ ಪೊಲೀಸ್ ಸ್ಟೇಷನ್ಗೆ ನಮ್ಮ ಪ್ರೊಫೆಸರ್ ಶಂಕರ್, ನಮ್ಮ ಆವಾಗ ಸಮಿತಿ ಸೆಕ್ರೆಟರಿ, ವೆರಿ ಫೇಮಸ್ ಮ್ಯಾನ್, ಎಲ್ಲ ಪೊಲೀಸ್ ಸ್ಟೇಷನ್ಗೆ ಹೋಗಿ ಎಷ್ಟು ಇಪ್ಪತ್ತೈದರ ಮೂವತ್ತೈದು ವರ್ಷ ಎಷ್ಟು ಆಕ್ಸಿಡೆಂಟ್ ಆಗಿದೆ, ಎಷ್ಟು ಜನ ಸತ್ತಿದ್ದಾರೆ ಆನ್ that highway ಅಂತ ಪೂರ ರಿಪೋರ್ಟ್ ಮಾಡಿ, ಆ ರಿಪೋರ್ಟನ್ನು ಜಾರ್ಜ್ ಸರ್ನೊಟ್ಟಿಗೆ ಕೊಟ್ಟು, ಅದೇ ಲೆಕ್ಕದಲ್ಲಿ ಪಾಂಗಾಳದಲ್ಲಿ ಟರ್ನಿಂಗ್ ಇದೆ, ನಿಮ್ಗೆ ಗೊತ್ತಿದೆ, ಅದರಲ್ಲಿ ಸಾವಿರಾರು ಜನ ಒಂದು ಐವತ್ತು ವರ್ಷ ಸತ್ತಿದ್ದಾರೆ. ಆ ಕೂಡಲೇ ಬೋತ ಅಂತೇಳಿ ನಾನು ಕೆ ಕೆ ಬಿ ಆಗ ನಮ್ಮ ಸಮಿತಿಯ ಜಿಲ್ಲಾಧ್ಯಕ್ಷರು, ಕೆ ಕೆ ಬಿ ಅಂದರೆ ಭೀಷ್ಮ ನಮ್ಮ ಈ ಭಾಗದಲ್ಲಿ, ಅವರು ಪ್ರೊಫೆಸರ್ ಶಂಕರ್ ಇದ್ದಾರಲ್ಲ, ಬಂದಿದ್ದಾರೆ, ನೋಡಿದ್ದಾರೆ, ಎಲ್ಲಿದ್ದೀರಿ ಪ್ರೊಫೆಸರ್ ಶಂಕರ್? ಹಾಂ, yes sir, is a witness, is a very very famous man. But ಅವರು ಹೋಗಿ ಪಾಂಗಾಳದಲ್ಲಿ ತೋರಿಸಿ, ನಾವು ಡ್ರಾಯಿಂಗ್ ಮಾಡಿ ಕೆ ಕೆ ಬಿ ಅವರಿಗೆ ಹೇಳಿ ನ್ಯಾಷನಲ್ ಹೈವೇ ಡಿಪಾರ್ಟ್ಮೆಂಟ್ ಮತ್ತು ಕೇಂದ್ರಕ್ಕೆ ನಾವು ಕಳಿಸಿ, ಜಾರ್ಜ್ ಫೆರ್ನಾಂಡಿಸ್ ಅವರು ಜಾ national highway minister B C Khanduri ಅವರಿಗೆ ಕೊಟ್ಟು ಆ ಕ್ವಾಡ್ರುಪ್ಲಿಕೇಶನ್ ಆಫ್ ನ್ಯಾಷನಲ್ ಹೈವೇ ಆಗಬೇಕಂತ. ಅದಕ್ಕಿಂತ ಮುಂಚೆ ಆಸ್ಕರ್ ಫೆರ್ನಾಂಡಿಸ್ ಅವರು ಕೂಡ ಮತ್ತೆ ಹೋಗಿದ್ದೆ. ಈ ಭಾಗದಲ್ಲಿ ಆಗುವ ಆಕ್ಸಿಡೆಂಟ್ ಇಷ್ಟ ಆಗ್ತಾ ಇದೆ, ಕೆಲವು ಕೆಲವು ಹಂಡ್ರೆಡ್ಸ್ ಆಫ್ ಜನರು ಸಾಯ್ತಾರೆ. ಕಾರಣ because of the there is no divider in the highway, modern vehicle ಬರ್ತಾ ಇದೆ, ಸ್ಪೀಡ್ನಲ್ಲಿ ಹೋಗ್ತಾ ಇದೆ, direct colliding of the vehicle in the opposite direction, there is accident, people are dying. So immediately quadruplication ಮಾಡುವ ತುಂಬ ಅಗತ್ಯವಿದೆ ಅಂತ ನಾವು ಎರಡು ಸಾವಿರದ ಎರಡನೇ ಇಸ್ವಿಯಲ್ಲಿ ಹೇಗೆ ಕರೆಸ್ಪಾಂಡೆನ್ಸ್ ಆಗಿದೆ. Hats off to Mister Professor Shankarji. A lot of sacrifice has been made, nobody knows, because ನಾವೆಲ್ಲ ಬಿಸ್ನೆಸ್ನಲ್ಲಿ ಇದ್ದೇವೆ, ಹೇಳೋ ಬಯಸಲ್ಲ. ನಾವೀಗ ನಮ್ಮ ಗ್ರೇಟ್ ಗಣೇಶ್, ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್ ಅವರು ಹೇಳಿದರು, ನಾವು ಆ್ಯಸ್ ಎ ಸಹಕಾರ ಸಮಿತಿ, ನೀವು ಆ್ಯಸ್ ಎ ಜನತೆ, ಅಲ್ಲಿ ಸರ್ಕಾರ, ಇದರಲ್ಲಿ we have bridge the gap. ನಾವೊಂದು ಸೇತುವೆ ಆಗ ಕೆಲಸ ಮಾಡ್ತಾ ಇದ್ದೇವೆ. ಅಲ್ಲಿ ಯಾರೇ ಮಂತ್ರಿಗಳಾಗಲಿ, we argue straight to the point. ನಮಗೆ ಅದು ಓಟ್ ತಗೊಳ್ಳಿಕ್ಕೆ ಇಲ್ಲ. ಸಿ ಒಳ್ಳೆ ಸಿ ಪಾಲಿಟಿಷಿಯನ್ ಅವರು ಯಾರು, with due respect to you, vote ತಗೊಳ್ಳುವಾಗ ಎಲ್ಲರೂ ಓಟ್ ಕೊಡಿ ಅಂತ ಹೇಳ್ತಾರಲ್ಲ. ಸೊ ನಮ್ಮ ಕರ್ತವ್ಯ ಜನಕ್ಕೆ ಕೇಳಿ ಕೆಲಸ ಮಾಡುವಂತ ಹೇಳೋದು ನಮ್ಮ ಪೂರ ಕರ್ತವ್ಯ ಇದೆ. Nobody is doing the favour. ಆ ಲೆಕ್ಕದಲ್ಲಿ ಆ ಲೆಕ್ಕದಲ್ಲಿ ಈ ಕೆಲಸ ಆಗಿದೆ. ಇನ್ನು ಮುಂದೆ ನಮಗೆ ಕೆಲವು ಕೆಲಸ ಆಗಬೇಕಾಗಿದೆ. ಈ ಭಾಗದಲ್ಲಿ ಪವರ್ ಪ್ರಾಜೆಕ್ಟ್ ಇದ್ರೂ ಕೂಡ ಇಪ್ಪತ್ನಾಲ್ಕು ಗಂಟೆ ಪವರ್ ಬರುವುದಿಲ್ಲ. ಕಿಶೋರ್ ಆಳ್ವಾರವರು ಅವರ ಕಾರ್ಖಾನೆಯಿಂದ ಇಪ್ಪತ್ನಾಲ್ಕು ತಾಸು ನ್ಯಾಷನಲ್ ಗ್ರಿಡ್ಗೆ ಪವರ್ ಹೋಗ್ತಾ ಇದೆ, ಆದರೆ ನಮಗೆ ಬರುವುದಿಲ್ಲ. ಕಾರಣ there was some restriction, power cut ಎಲ್ಲ ಇತ್ತು. ಅಲ್ಲಿ ನಾವು ನ್ಯಾಷನಲ್ ಗ್ರಿಡ್ಡಿಗೆ ಹೋಗ್ತಾ ಇದ್ದು, that is national policy. ಆದರೆ ಆ ಟೈಮ್ನಲ್ಲಿ ನಾವು ನಮ್ಮ ಅಧ್ಯಕ್ಷರು ನಿತ್ಯಾನಂದ ಕೋಟ್ಯಾನವರು ಎಲ್ಲರೂ ಇದ್ದಿದ್ರು, ಜಗದೀಶ್ ಅಧಿಕಾರಿ ಅವರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ ಹೋದೆವು, ಅಲ್ಲಿ ಹೋದೆವು, ಚೀಫ್ ಸೆಕ್ರೆಟರಿ ಅಲ್ಲಿ ಅಲ್ಲಿ ಹೋಗಿದ್ದೆವು. ಅಲ್ಲಿಂದ ನಮ್ಮ See, Mister U T Khader speaker ಅವರು, ಪವರ್ ಮಿನಿಸ್ಟರ್ ಐವನ್ ಡಿಸೋಜರು ಅವರ ಬಗ್ಗೆ ಹೇಳ್ತೇನೆ ಈಗ. He he needs to more active here. One minute. ಅಲ್ಲಿ ಇದೇ ವೇದಿಕೆ ಅದರಲ್ಲಿ ಕವರ್ ಮಾಡ್ತೇನೆ. ನಮ್ಮ ಎಲ್ಲಿ ಪವರ್ ಪ್ಲಾಂಟ್ ಇದೆಯಾ ಅಲ್ಲಿ ಐವತ್ತು ಪರ್ಸೆಂಟ್ ಬ್ಯಾಂಗ್ಳೂರಿಗೆ ಕೊಡ್ತೀವಿ, ಇಲ್ಲಿ ಕರೆಂಟ್ ಹೋಗ್ತಾ ಇದೆ, ಇದು ನೀವು ಮಾಡುವ ಅನ್ಯಾಯ ಅಂತ ಹೇಳಿ ನೀವು ಈಗಲೇ ರೆಸೊಲ್ಯೂಷನ್ ಮಾಡಬೇಕು, ನಮ್ಮ ಜಿಲ್ಲೆಯಲ್ಲಿ ಪವರ್ ತೆಗಿಬೇಕು ಬಾರ್ದು. ಅದನ್ನು ಈಗ ನೋಟಿಂಗ್ ಮಾಡಿ ಎಲ್ಲ ಇಟ್ಟು ಎರಡು, that is Udupi district, Dakshina Kannada district, ಚಿಕ್ಕಮಗಳೂರಿಗೆ ಯಾವಾಗಲೂ ಪವರ್ ಕಟ್ ಮಾಡೋದಿಲ್ಲ, ಆಲ್ರೆಡಿ ನೋಟಿಫೈ ಆಗಿದೆ ಇಂಟರ್ನಲಿ. ಆ ಒಂದು ಕೆಲಸ ಇದು ಆದದ್ದು ಎರಡು ತಿಂಗಳ ಮುಂಚೆ. That's I am really thankful our Shri U U T Khader from Congress. ಅವರು good. One thing I tell you, is a too good man as a as a speaker, as a M L A, as a politician. That much I can I can tell. ಅವರು ನಮ್ಮ ಎದುರಿನಲ್ಲಿ ಕೆ ಪಿ ಡಿ ಸಿ L ಚೇರ್ಮನ್ಗೆ phone ಮಾಡಿ ನೋಡಿ ಇಂಥ ಕಂಪ್ಲೇಂಟ್ ಬಂದು ಈಗ ಇಮಿಡಿಯೇಟ್ಲಿ ಎಷ್ಟು ಪವರ್ ಸಪ್ಲೈ ಬೇಕು ಅದನ್ನು ಲೆಕ್ಕ ಮಾಡಿ ಕ್ಲಿಯರ್ ಮಾಡಿದ್ದಾರೆ. ಆದರೆ ನೀವು ಹೇಳ್ತೀರಿ ಈಗ ನಮಗೆ ಪವರ್ ಕಟ್ ಈಗಲೂ ಕೂಡ ಇದೆ ಅಂತ. ಇದು ಪವರ್ ಕಟ್ಟಲ್ಲ, ಜಿಲ್ಲೆಯ ಟ್ರಾನ್ಸ್ಫಾರ್ಮರ್ ಹೊರಗೆ ಅಡಾನಿಯವರ ಪವರ್ ಸಪ್ಲೈ ಬರ್ತದೆ. ಅದು ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ನಲ್ಲಿ ಎಲ್ಲ ಸ್ವಿಚ್ ಗೇರ್ ಎಲ್ಲ ಹಾಳಾಗಿದೆ, ಟ್ರಿಪ್ ಆಗ್ತದೆ, ಅದಾಗ್ತದೆ, ಇದಾಗ್ತದೆ. ಇದನ್ನು ಸರಿ ಮಾಡಲಿಕ್ಕೆ ಐದು ವರ್ಷ ಹೋಗ್ತದೆ. ಅದನ್ನು next agenda that we will go through our our Mister Srinivas Poojary ji and Mister Ivan D'Souza is more heavyweight person because of Congress. ಅದನ್ನು ಮಾಡಲಿಕ್ಕೆ ನಾವು ಹಠ ಹಿಡಿದು ಮಾಡ್ತೇವೆ. We will demand what you are doing with the power ministry. We can always say that. ಅದು ನಮ್ಮ ಸಮಿತಿ ಮಾಡಲಿಕ್ಕೆ ಶುರು ಮಾಡ್ತದೆ. ಅಂದರೆ ಟ್ರಾನ್ಸ್ಫಾರ್ಮರ್ವರೆಗೆ ನಮಗೆ ಟ್ವೆಂಟಿ ಫೋರ್ ಅವರ್ ಸಪ್ಲೈ ಬರ್ತದೆ, ಅದರ ಮೇಲೆ ಡಿಸ್ಟ್ರಿಬ್ಯೂಷನ್ ಆಗ್ತದಲ್ಲ, ಅದರಲ್ಲಿ ತೊಂದರೆ ಇದೆ, ಅದನ್ನು ನಾವು ಮಾಡ್ತೇವೆ. ಅದೇ ಅಲ್ಲದೆ ಆಯಿತು, ಟೈಮ್ ಆಯಿತು, ಓಕೆ ಓಕೆ. ನೇತ್ರಾವತಿ ಕಲುಷಿತ ಆಗ್ತಾ ಇದೆ. ಯು ಟಿ ಖಾದರ್ ಅವರದ್ದು ಕೂಡ ಅದೇ ಆಸ್ ಎ ಸ್ಪೀಕರ್ ಚೇಂಬರ್ನಲ್ಲಿ ಮಾತಾಡಿದ್ದೇವೆ. ಪರಿಸರ ಮಂತ್ರಿ ಈಶ್ವರ್ ಖಂಡ್ರೆ ಅವರ ಹತ್ರ ಕೂಡ ನಾವು ಮಾತಾಡಿದ್ದೇವೆ, ಇದು ಒಳ್ಳೆಯ ಅಪೀಲನ್ನು ಕೊಟ್ಟಿದ್ದೇವೆ. ನೆಕ್ಸ್ಟ್ ನಮ್ಮ ಎಜೆಂಡಾ ಅವರು ಅದು ಹೇ ಅದು ಕೂಡ ಹೇಳ್ತಾನೆ, ನೀವು ಬರಬೇಕು. ಯು ಟಿ ಖಾದರ್ ಹೇಳ್ತಾರೆ ನೇತ್ರಾವತಿ ಪ್ಯೂರಿಫಿಕೇಶನ್ ನಾವು ಸ್ಟೆಪ್ ತೆಗೆದುಕೊಳ್ಳುವಂತ, ಅದು ದೊಡ್ಡ ಕೆಲಸ ಅದು. ಹಾಂ, ಅದು ಎಕ್ಸ್ಪ್ಲೈನ್ ಮಾಡೋದಿಲ್ಲ. Government is entering to that purification of Netravati river because ಆ ರಿವರಿಂದ ಬಂಟ್ವಾಳ ಮಂಗಳೂರಿಗೆ ಕುಡಿಯುವ ನೀರು ಹೋಗ್ತಾ ಇದೆ. ಅದು ಸ ಕಲುಷಿತ ಆದರೆ ಒಂದು ಇಪ್ಪತ್ತು ವರ್ಷದ ನಂತರ ಕೂಡ ಹೊಟ್ಟೆಯಲ್ಲಿ ಶುರು ಆಗಲಿಕ್ಕೆ ಸಾಧ್ಯ ಇದೆ, ಅದು ಅರ್ಥ ಆಗಿದೆ. ಅದೇ ಲೆಕ್ಕದಲ್ಲಿ ಮತ್ತೊಂದು ದೊಡ್ಡ ಸಮಸ್ಯೆ ಅಂದರೆ ಪರಿಸರವಾದದೊಂದು ಪ್ರಾಬ್ಲಮ್ ಇತ್ತು, ಎಂಥದ್ದು ಮಾಡಲಿಕ್ಕೆ ಬಿಡುವುದಿಲ್ಲ. ಅದನ್ನು ನಾವು ನಿಯಂತ್ರಣ ಮಾಡಲಿಕ್ಕೆ ನಮ್ಮ ಎಲ್ಲ ಸಮುದಾಯರು ಒಟ್ಟಾಗಿ ಏಳೇಳು ಪ್ರೆಸಿಡೆಂಟ್ ಆಗಿದ್ದಾರೆ ನಮ್ಮ ಸಮಿತಿಯಲ್ಲಿ ಎವ್ರಿ ತ್ರೀ ಇಯರ್ಸ್. ಅವರ ಎಲ್ಲ ಶ್ರಮದಿಂದ ಆಗಿದೆ. ನಾವು ಕೊಲ್ಲು ಕೊಲ್ಲೂರು ಮತ್ತು ಬಳ್ಕುಂಜೆಯಲ್ಲಿ ಲೆವೆನ್ ಹಂಡ್ರೆಡ್ ಎಕರ್ಸ್ ಕಾರ್ಖಾನೆ ಬರ್ತಾ ಬರಲಿಕ್ಕೆ ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ, ಆದರೆ ಮಾಡೋದಿಲ್ಲ. ಕಾರಣ local objection, Congress B J P politics ಆಗ್ತಾ ಇರ್ತದೆ, ಅದಕ್ಕಾಗಿ ಮಾಡಲಿಕ್ಕೆ ಬಿಡುವುದಿಲ್ಲ. ನಮ್ಮ ಸಮಿತಿ ಮಧ್ಯಸ್ಥಿಕೆ ಮಾಡಿ ಅಲ್ಲಿ ಕಾರ್ಖಾನೆ ಬರುವಾಗೆ ಅಲ್ಲೇ ಅಲ್ಲದೆ ಅಲ್ಲಿ ರಿಹಾಬಿಲಿಟೇಷನ್, ಈವನ್ ಒಕ್ಕಲ್ನವರು ಇದ್ದಾರಲ್ಲ, ಅವ್ರು ಒಕ್ಕಲ್ನಗಲು ಇರುತ್ತೆ, ಅಗಲಗಲ ಕಂಪನ್ಸೇಷನ್ ಕೊಡು ಪಿನಂಗಲ್ಲ ವಾದ ಉಂಟು ಗೌರ್ಮೆಂಟ್. ಒಕ್ಕಲ್ನವರನ್ನು ಅಲ್ಲಿ ತೆಗೆದು ಬಿಸಾಡಬಾರ್ದು. ಐವತ್ತು ವರ್ಷದಿಂದ ಕಂಪನ್ಸೇಷನ್ ಯಾರು ಕೊಡ್ತಾರೆ? ಲ್ಯಾಂಡ್ ರೆಕಾರ್ಡ್ ಭೂ ಮಾಲೀಕರಿಗೆ ಖಾಲಿ ಕೊಡ್ತಾರೆ, ಬೇರೆಯವರು ಕೊಡುವುದಿಲ್ಲ. That is our first. ಅವರಿಗೆ ಕೂಡ ಎಂಪ್ಲಾಯ್ಮೆಂಟ್ ಕೊಡಿ. ಫಾಸ್ಟ್ ಇಂಡಸ್ಟ್ರಿ ಮಿನಿಸ್ಟರ್ ಮುರುಗೇಶ್ ನಿರಾಣಿ ಅವರಿಗೆ ಧರ್ಮ ದೇವಳಿಗೆ ಇದ್ದಾರೆ, ಎಲ್ಲಿದ್ದಾರೆ? ಕೆಳಗೆ ಹಾ ಇಲ್ಲಿದ್ದಾರೆ. ಅವರು ಕೂಡ ಇದ್ರು, ಇಂಡಸ್ಟ್ರಿ ಕಮಿಷನ್ ಇದ್ರು. ಅಮ್ಮ demand demand with industry minister Murugesh Nirani same, he has agreed. Foreign company ತನ್ನಿ, ಅಲ್ಲಿ ಪೊಲ್ಯೂಷನ್ ಕಡಿಮೆ ಇರ್ತದೆ, ರಿಹಾಬಿಲಿಟೇಷನ್ ಒಳ್ಳೆ ಕೊಡಿ. Is all things with our next subject ಇರ್ತದೆ. ಲಾಸ್ಟ್, ಈ ಜಿಲ್ಲೆ ಒಂದು ಒಂದು ಅಂದರೆ ಈ ಕಮ್ಯುನಲ್ ಪ್ರಾಬ್ಲಮ್ಸ್ ಆಗ್ತಾ ಇದೆ. ಇಟ್ ಆಗಬಾರ್ದು. Whatsoever the reasons, who is right, who is wrong, ಅದು ನಮಗೆ ಬೇಡ. ಆ ಕಮ್ಯುನಲ್ ಪ್ರಾಬ್ಲಮ್ಸ್ ನಾವು ಕಿತ್ತೊಗೆಯುವ. ಫ್ಯೂಚರ್ನಲ್ಲಿ ಜಿಲ್ಲೆಯಲ್ಲಿ ಒಂದು ಶಾಂತಿ ಬರಲಿ. ಈ ಶಾಂತಿಯಿಂದ ನಮಗೆ ಶಾಂತಿ ಬರ್ತದೆ, ಈ ಜಿಲ್ಲೆ ಮುಂದೆ ಹೋಗ್ತದೆ. ನಾವೆಲ್ಲ ಇರುವುದಿನ್ನು ಮ್ಯಾಕ್ಸಿಮಮ್ ಒಂದು ಇಪ್ಪ ಹೂ ಹ್ಯಾಸ್ ಕ್ರಾಸ್, ನಾನು already sixty six, so who has cross sixty eighty five years ಏನಾಗ್ತದೆ ಅವರಿಗೆ ಗೊತ್ತಿಲ್ಲ. ಆದರೂ ಕೂಡ ಇದನ್ನು ಹೇಗೆ ಕೋಮು ಸಾಮರಸ್ಯ ಹೇಗೆ ಕಾಪಾಡ್ಬೋದಂತ ನಮ್ಮ ಸಮಿತಿ ಇನ್ ಫ್ಯೂಚರ್ ಒಂದು ಸಭೆ ಇರ್ತದೆ, ಅದು ನಾವು ವಿಚಾರ ಎಲ್ಲ ಮಾಡ್ತಾ ಇದ್ದೇವೆ. It's a very sensitive issue. ಈ ಪರಿಸರದಲ್ಲಿ ಕೈ ಮಾಡಿ ಇದು ಸೆನ್ಸಿಟಿವ್ ಇಶ್ಯೂ, ಆದರೆ ಕೈ ಹಾಕಿ ನಾವು ಜಯ ಕಾಣ್ತಿದ್ದೇವೆ. ಅದೇ ಲೆಕ್ಕದಲ್ಲಿ ಈ ಎಲ್ಲ ಕೆಲಸವನ್ನು ನಾವು ಮಾಡುವ ವಿಚಾರದಲ್ಲಿದ್ದೇವೆ. ಆದರೆ ಕೋಮು ಸಾಮರಸ್ಯ ನಿವಾರಣೆ ಮಾಡೋದು ಇದು it's difficult, ಆದರೆ it may be impossible, but it cannot be next to impossible. ಅದನ್ನು ನಾವು ಮಾಡೋಣ. ಒಮ್ಮೆ ಅದನ್ನು ಇದು ಮಾಡಿದರೆ ನಮ್ಮ ಜಿಲ್ಲೆ ಒಂದು ತುಂಬ ಒಂದು ದೊಡ್ಡ ಲೆವೆಲಿಗೆ ಹೋಗ್ತಾರೆ. ಎಲ್ಲಿ ಪೋರ್ಟ್ ಇದೆಯಾ ಜಗತ್ತಿನಲ್ಲಿ ಅಲ್ಲೇ ಡೆವಲಪ್ ಆಗಿದ್ದು. ನಮ್ಮ ಜಿಲ್ಲೆಯಲ್ಲಿ ಇದೆಲ್ಲ ವಿರೋಧ ಬರುವ ಕಾರಣ ಬೆಂಗಳೂರು ದೊಡ್ಡ ಮಟ್ಟಿಗೆ ಬೆಳೀತು, ನಾವು Mangalore ಬೆಳೀಲಿಲ್ಲ. ಆಗ್ತದೆ ಸರ್. ನಿಮ್ಮದೊಂದು ಫೆಲಿಕ್ಸ್ ಡಿಸೋಜ, ಸಾರಿ ಐವನ್ ಡಿಸೋಜ ಅವರೇ, ಒಂದು ರಿಕ್ವೆಸ್ಟ್, ನೆಕ್ಸ್ಟ್ ಇನ್ವೆಸ್ಟರ್ ಮೀಟ್ ನೀವು ಮಂಗಳೂರಿನಲ್ಲಿ ಮಾಡಬೇಕು. ಇಂಡಸ್ಟ್ರಿ ಮಿನಿಸ್ಟ್ರಿಗೆ ರಿಕ್ವೆಸ್ಟ್ ಮಾಡಿ ಮಾಡಿ ನಾವು ಬರ್ತೇವೆ ಸರ್ಕಾರದ ಜೊತೆ, ಜನರಿಗೆ will make the people to understand. ಬನ್ನಿ, ಫಾರಿನ್ ಇಂಡಸ್ಟ್ರಿ ಅಂತ ತನ್ನಿ. There are lot of land is available. ಈ ಜಿಲ್ಲೆ ಬೆಳೆಯುತ್ತೆ, ಜನರಿಗೆ ಎಂಪ್ಲಾಯ್ಮೆಂಟ್ ಸಿಗ್ತದೆ, ಇಂಡೈರೆಕ್ಟ್ ಎಂಪ್ಲಾಯ್ಮೆಂಟ್ ಸಿಗ್ತದೆ, ಜನರು ಉದ್ಧಾರ ಆಗ್ತದೆ, ನಿಮಗೆ ಕೂಡ ಒಂದು ಗ್ರೇಡ್ ಬರ್ತದೆ. ಎಸ್, ಐವನ್ ಡಿಸೋಜ ಮೂಲಕ ಅಲ್ಲಿ ಇನ್ವೆಸ್ಟರ್ಸ್ ಮೀಟ್ ಆಯಿತು, ಇಲ್ಲಿ ಕಾರ್ಖಾನೆ ಬಂದು ಸಣ್ಣ ದೊಡ್ಡದು ಎಲ್ಲರೂ ಎಲ್ಲರೂ ಬರಲಿ. We are giving a see we are strengthening the hands of the government from two thousand. ಅಲ್ಲ ಸರ್, ನಮ್ಮ ಸಿ ಎ ಸಾಬಲ್ ಅವರು ಕೂತ್ಕೊಂಡ್ರೆ ನಮ್ಮ ಉಪಾಧ್ಯಕ್ಷರು, ನಾವು ಮಾಡಿದ ಕೆಲಸ ಅಂದರೆ ಸರ್ಕಾರದ ಕೈಯನ್ನು ಗಟ್ಟಿ ಮಾಡುವ ಕೆಲಸ ಜಯಶ್ರೀಕೃಷ್ಣ ಪರಿಸರ ಮಾಡಿದೆ. ಅದಕ್ಕೆ ನಿಮ್ಮ ಸಮಿತಿಯವರ ಎಲ್ಲ ಕೆಲಸ ಒಟ್ಟಲ್ಲಾಗಿದೆ. Very thank you very much. Thank you, thank you.